ನಮ್ಮ ಪ್ರತಿನಿಧಿ ವೀರೇಶ್ ಎನ್ಸಿ ಕಾಲೋನಿಯಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಭಾನುವಾರ ಬೆಳ್ಳಂಬೆಳಗ್ಗೆ ಪಾಪ ಜನ ಅದೆಷ್ಟು ಕಷ್ಟಪಡೋ ಅಂತ ಪರಿಸ್ಥಿತಿ. ಮೇನಲ್ಲಿ ಒಂದ್ ಚಿಕ್ಕ ಮಳೆ ಬಂದ್ರೆ ತಡ್ಕೊಳ್ಳೋ ಕೆಪಾಸಿಟಿ Bengaluru ಇಗಿಲ್ಲ ಅಂತ. ಅಲ್ಲಿ ನೀವಿರುವಂತಹ ಎನ್ ಸಿ ಕಾಲೋನಿಯ ಜನ ಯಾವ ರೀತಿ ಪರದಾಡ್ತಾ ಇದ್ದಾರೆ? ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರಾ, ಸ್ಪಂದಿಸ್ತಾ ಇದ್ದಾರಾ? ಆಮೇಲೆ ನಮ್ಮ ಬ್ರ್ಯಾಂಡ್ Bengaluru ಮಾಡಕ್ ಹೊರಟಿರೋ ಸರ್ಕಾರದ ಮಹಾನ್ ಜನಗಳೇನಿದ್ದಾರೆ, ಇವರಲ್ಲಿ ಯಾರಿಗಾದ್ರೂ ಅವ್ರ ಕಿವಿಗೆ ಬಿದ್ದಿದ್ಯಾ ಈ ತರ ಅವಾಂತರ ಆಗ್ತಾ ಇರೋದು? ವೀರೇಶ್.
ಆ ಶ್ರೀಲಕ್ಷ್ಮಿ, ನಾ ಪ್ರೆಸೆಂಟ್ ಗೆ N C colony ward number ಅರವತ್ತೊಂದರಲ್ಲಿ ಇದ್ದೇನೆ. ದೃಶ್ಯ ನೋಡಿ, ಎಲ್ಲಾ ಕ್ಲೀನ್ ಮಾಡ್ತಿದ್ರೆ. ಸುಮಾರು ಒಂದು ರಾತ್ರಿ ವೇಳೆ ಐದಾರು ಅಡಿ ಹತ್ರ ನೀರು ಬಂದಿದ್ದು, ಸುಮಾರು ಮನೆಗಳಿಗೆ ನೀರು ನುಗ್ಗಿದ್ದೇವೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ರು, ಇಲ್ಲಿ ಈ ಒಂದು ಮಟ್ಟಕ್ಕೆ ನೀರು ಬಂದಿದೆ, ಮನೆಗಳಿಗೆ ನೀರು ನುಗ್ಗಿದೆ, ತುಂಬಾ ಸಮಸ್ಯೆ ಆಗಿದೆ. ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ. ನಾನು ಮಾತಾಡ್ತೀನಿ ಮೇಡಮ್, ಎಷ್ಟು ಗಂಟೆಗೆ ಆ ಮಳೆ ನೀರು ಮನೆಗೆ ಹೋಯ್ತು? ಅಧಿಕಾರಿಗಳು ಯಾರನ್ನ ಬಂದಿದ್ರಾ?
ఆరు గంటలకు ఉండొచ్చు కదా. ఆరు ಒಂಬತ್ತು ಗಂಟೆಗೆ ಬಂದಿದ್ದು.
ಸರ್ ಸರ್ ಎಷ್ಟು ಗಂಟೆಗೆ ಹೋಯ್ತು?
ಸಾಯಂಕಾಲ ಮಳೆ ಬಂತಲ್ಲ ಸರ್, ಅದು ಹೋಗಿರೋದು ಬಂದು ಬೆಳಗಿನ ಜಾವ ಎರಡು ಗಂಟೆ.
ಓಕೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಬರೀ ನೀರೇ.
ಹ್ಮ್ ನಿದ್ದೆ ಇಲ್ಲ, ನೀರೇ ನೀರು ನೀರು. ಇದು ನೋಡಿ, ನೀವು ನೋಡಿ, ಇವಾಗಲೂ ತಲ್ತಾ ಇದೆ, ಬರ್ತಾ ಇದೆ, ಎಲ್ಲ ಹೋಯ್ತು.
ಸರ್, ಮನೆಯಲ್ಲಿ ರೇಷನ್ ಅಕ್ಕಿ ಎಲ್ಲ ಹಾಳಾಗೋಯ್ತಾ, ಕೊಚ್ಕೊಂಡು ಹೋಯ್ತಾ ಹೇಗೆ ಅಂತ?
ಎಲ್ಲ ಹಾಳಾಗೋಯ್ತು ಎಲ್ಲ. ಹಾ, ಬೇರೆ ಬಟ್ಟೆ ಎಲ್ಲ ಎಲ್ಲ ಮುಂದೋಗಿದೆ. ಫ್ರಿಜ್ ಅಲ್ಲಿ ನೀರು, ಬೀರೋದಲ್ಲಿ ನೀರು.
ಅಲ್ಲ, ಬಿಬಿಎಂಪಿ ಅಧಿಕಾರಿಗಳು ಬಂದಿದ್ರ ಏನಾದ್ರು?
ಬಂದಿಲ್ಲ ಸರ್, ಯಾರು ಬರಲ್ಲ. ಬೆಳಗತ್ತು ಬಂದು ಯಾರು ಬಂದು ನೋಡಿದ್ರೆ ನಮ್ಗೆ ಸ್ವಲ್ಪ ಅನುಕೂಲವಾಗುತ್ತೆ.
ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ ಹೇಗೆ?
ಏ ಸಮಸ್ಯೆ ಹ್ಮ್ ನಾವೇ ಮಾಡ್ಕೊಳ್ಳೋದು.
ಓಕೆ
ಮಳೆ ಬಂದ್ರೆ ಮನೆಯಲ್ಲಿ ನುಗ್ಗಿದ್ರೆ ನೀರು ನಾವೇ ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲ.
ಎಸ್ ಶ್ರೀಲಕ್ಷ್ಮಿ, ನೋಡ್ತಿರ್ಬೋದು, ಈ ಒಂದು ಭಾಗದಲ್ಲಿ ಸಾಕಷ್ಟು ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಎಲ್ಲ ಮನೆಗಳಿಗೆ ನೀರು ನುಗ್ಗಿದೆ. ಬೆಳಗ್ಗೆ ಎದ್ದು ನೀರನ್ನ ಹೊರಗಾಕೋ ಕೆಲಸಕ್ಕೆ ಮುಂದಾಗಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ಬ್ರ್ಯಾಂಡ್ Bengaluru ಅಂತಾರೆ, ಗ್ರೇಟರ್ Bengaluru ಅಥಾರಿಟಿ ಆಗಿದೆ. ಪರಿಸ್ಥಿತಿ ನೋಡಿದ್ರೆ ಈ ಪರಿಸ್ಥಿತಿ Bengaluru ಇದೆ. ಯಾಕಂದ್ರೆ ಪ್ರತಿ ಮನೆಗಳಿಗೆ ನೀರು ನುಗ್ಗುತ್ತೆ, ರಸ್ತೆಗಳ ಮೇಲೆ ಜನರು ತಗೊಳ್ತವೆ, ವಾಹನಗಳ ಸರ ವಾಹನ ವಾಹನ ಸವಾರ ಪರದಾಡ್ತಿದ್ರೆ. ನೋಡ್ತಿರ್ಬೋದು, ಮನೆಯಲ್ಲಿರುವ ನೀರನ್ನ, ಅಂದ್ರೆ ಚರಂಡಿ ನೀರು ಇದೆಲ್ಲ ಕ್ಲೀನ್ ಮಾಡ್ತಿದ್ರೆ. ಅಮ್ಮ, ಮನೆಗೆ ನೀರು ನುಗ್ಗಿದೆ, ಬಿಬಿಎಂಪಿ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ ಪ್ರತಿ ವರ್ಷ ಮಳೆ ಬಂದ್ರೆ ಇದೇ ಸಮಸ್ಯೆನಾ ಅಂತ.
ಹೌದು ಸರ್, ಪ್ರತಿ ಪ್ರತಿದಿನ ಇದೆ ನಮ್ಗೆ. ನಿನ್ನೆ ಫುಲ್ಲು ನೀರ್ ಬಂದು ಮೂರ್ ಗಂಟೆ ಆಯ್ತು ಮಲ್ಕೊಳ್ಳೋ. ಮಕ್ಕಳು ಬೇರೆ ಇದ್ದಾರೆ, ಎಲ್ಲಿ ಮಲ್ಕೋಬೇಕು ಹೇಳಿ ಸರ್? ನಾವು ತುಂಬಾ ಪ್ರಾಬ್ಲಮ್ ಆಗಿದೆ. ದಯವಿಟ್ಟು ನಮ್ಗೆ ಪ್ಲೀಸ್ ಮಾಡಿ ಸರ್. ಏನಾದ್ರು ತೊಂದ್ರೆ, ತುಂಬಾ ತೊಂದ್ರೆ ಆಗುತ್ತೆ ನಮ್ಗೆ. ನೋಡಿ ಎಷ್ಟು ನೀರ್ ದಿನ ಇದೆ ನಮ್ಗೆ, ದಿನ ಇದೆ ನಮ್ಗೆ, ಒಂದ್ ದಿವ್ಸ ಅಲ್ಲ, ದಿನ ಇದೆ ಸರ್ ನಮ್ಗೆ. ಆ ಎಲೆಕ್ಷನ್ ಬರ್ತಾರೆ ಹೋಗ್ತಾರೆ ಅಷ್ಟೇ, ಸುಮ್ನೆ ಇನ್ನೇನು ಮಾಡಲ್ಲ ನಮ್ಗೆ.
ಯಾರು ಸ್ಥಳೀಯ ಶಾಸಕರು ಬಂದಿಲ್ವಾ ಅಂತ?
ಹಾ, ಯಾರು ಬಂದಿಲ್ಲ.
ಶ್ರೀಲಕ್ಷ್ಮಿ ನೋಡ್ತಿರ್ಬೋದು, ಅಂದ್ರೆ ಸುಮಾರು ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ಚರಂಡಿ ಆ ನೀರು ಹೋಗಕ್ಕೆ ಸರಾಗವಾಗಿ ಜಾಗ ಇಲ್ಲ. ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಇಲ್ಲಿ ಸ್ಟ್ರಕ್ ಆಗಿದೆ. ಯಾಕಂದ್ರೆ ಕೋಟಿಗಟ್ಟಲೆ ಬಿಬಿಎಂಪಿ ಹೂಳೆತ್ತುವುದು, ಚರಂಡಿ ಕ್ಲೀನ್ ಮಾಡೋದು ಪ್ರತಿ ಬಾರಿ ಖರ್ಚು ಮಾಡ್ತಾರೆ. ಬಟ್ ಎಲ್ಲಿಗೆ ಹೋಗುತ್ತೆ ಹಣ ಎಂಬುದು ಒಂದ್ ಕಡೆ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಮಳೆಯಿಂದ ಸಾಕಷ್ಟು ಸಮಸ್ಯೆ ಆಗ್ತದೆ. ಒಂದ್ ಕಡೆ ಮುಂಗಾರು, ಇದು ಪೂರ್ವ ಮುಂಗಾರು, ಇನ್ನು ಆ ಮುಂಗಾರು ಮಳೆ ಜೂನ್ ಆ ಒಂದರ ಆರಂಭವಾಗತ್ತೆ, ಅಲ್ಲಿ ಜೋರಾಗಿ ಮಳೆ.
ನಮ್ಮ ಪ್ರತಿನಿಧಿ ವೀರೇಶ್ ಎನ್ಸಿ ಕಾಲೋನಿಯಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಭಾನುವಾರ ಬೆಳ್ಳಂಬೆಳಗ್ಗೆ ಪಾಪ ಜನ ಅದೆಷ್ಟು ಕಷ್ಟಪಡೋ ಅಂತ ಪರಿಸ್ಥಿತಿ. ಮೇನಲ್ಲಿ ಒಂದ್ ಚಿಕ್ಕ ಮಳೆ ಬಂದ್ರೆ ತಡ್ಕೊಳ್ಳೋ ಕೆಪಾಸಿಟಿ Bengaluru ಇಗಿಲ್ಲ ಅಂತ. ಅಲ್ಲಿ ನೀವಿರುವಂತಹ ಎನ್ ಸಿ ಕಾಲೋನಿಯ ಜನ ಯಾವ ರೀತಿ ಪರದಾಡ್ತಾ ಇದ್ದಾರೆ? ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರಾ, ಸ್ಪಂದಿಸ್ತಾ ಇದ್ದಾರಾ? ಆಮೇಲೆ ನಮ್ಮ ಬ್ರ್ಯಾಂಡ್ Bengaluru ಮಾಡಕ್ ಹೊರಟಿರೋ ಸರ್ಕಾರದ ಮಹಾನ್ ಜನಗಳೇನಿದ್ದಾರೆ, ಇವರಲ್ಲಿ ಯಾರಿಗಾದ್ರೂ ಅವ್ರ ಕಿವಿಗೆ ಬಿದ್ದಿದ್ಯಾ ಈ ತರ ಅವಾಂತರ ಆಗ್ತಾ ಇರೋದು? ವೀರೇಶ್.
ಆ ಶ್ರೀಲಕ್ಷ್ಮಿ, ನಾ ಪ್ರೆಸೆಂಟ್ ಗೆ N C colony ward number ಅರವತ್ತೊಂದರಲ್ಲಿ ಇದ್ದೇನೆ. ದೃಶ್ಯ ನೋಡಿ, ಎಲ್ಲಾ ಕ್ಲೀನ್ ಮಾಡ್ತಿದ್ರೆ. ಸುಮಾರು ಒಂದು ರಾತ್ರಿ ವೇಳೆ ಐದಾರು ಅಡಿ ಹತ್ರ ನೀರು ಬಂದಿದ್ದು, ಸುಮಾರು ಮನೆಗಳಿಗೆ ನೀರು ನುಗ್ಗಿದ್ದೇವೆ. ನೋಡಿ ಇಲ್ಲಿ ತೋರಿಸ್ತಾ ಇದ್ರು, ಇಲ್ಲಿ ಈ ಒಂದು ಮಟ್ಟಕ್ಕೆ ನೀರು ಬಂದಿದೆ, ಮನೆಗಳಿಗೆ ನೀರು ನುಗ್ಗಿದೆ, ತುಂಬಾ ಸಮಸ್ಯೆ ಆಗಿದೆ. ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ. ನಾನು ಮಾತಾಡ್ತೀನಿ ಮೇಡಮ್, ಎಷ್ಟು ಗಂಟೆಗೆ ಆ ಮಳೆ ನೀರು ಮನೆಗೆ ಹೋಯ್ತು? ಅಧಿಕಾರಿಗಳು ಯಾರನ್ನ ಬಂದಿದ್ರಾ?
తొమ్మిది గం- ఆ, ఆరు గంటలకు ఉండొచ్చు కదా. ఆ, ఆరు ఆ, ఆ, ಒಂಬತ್ತು ಗಂಟೆಗೆ ಬಂದಿದ್ದು.
ಸರ್ ಸರ್ ಎಷ್ಟು ಗಂಟೆಗೆ ಹೋಯ್ತು?
ಸಾಯಂಕಾಲ ಮಳೆ ಬಂತಲ್ಲ ಸರ್, ಅದು ಹೋಗಿರೋದು ಬಂದು ಬೆಳಗಿನ ಜಾವ ಎರಡು ಗಂಟೆ.
ಓಕೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಬರೀ ನೀರೇ.
ಹ್ಮ್ ನಿದ್ದೆ ಇಲ್ಲ, ನೀರೇ ನೀರು ನೀರು. ಇದು ನೋಡಿ, ನೀವು ನೋಡಿ, ಇವಾಗಲೂ ತಲ್ತಾ ಇದೆ, ಬರ್ತಾ ಇದೆ, ಎಲ್ಲ ಹೋಯ್ತು.
ಸರ್, ಮನೆಯಲ್ಲಿ ರೇಷನ್ ಅಕ್ಕಿ ಎಲ್ಲ ಹಾಳಾಗೋಯ್ತಾ, ಕೊಚ್ಕೊಂಡು ಹೋಯ್ತಾ ಹೇಗೆ ಅಂತ?
ಎಲ್ಲ ಹಾಳಾಗೋಯ್ತು ಎಲ್ಲ. ಹಾ, ಬೇರೆ ಬಟ್ಟೆ ಎಲ್ಲ ಎಲ್ಲ ಮುಂದೋಗಿದೆ. ಫ್ರಿಜ್ ಅಲ್ಲಿ ನೀರು, ಬೀರೋದಲ್ಲಿ ನೀರು.
ಅಲ್ಲ, ಬಿಬಿಎಂಪಿ ಅಧಿಕಾರಿಗಳು ಬಂದಿದ್ರ ಏನಾದ್ರು?
ಬರಿಲ್ಲ ಸರ್, ಯಾರು ಬರಲ್ಲ. ಬೆಳಗತ್ತು ಬಂದು ಯಾರು ಬಂದು ನೋಡಿದ್ರೆ ನಮ್ಗೆ ಸ್ವಲ್ಪ ಅನುಕೂಲವಾಗುತ್ತೆ.
ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ ಹೇಗೆ?
ಏ ಸಮಸ್ಯೆ ಹ್ಮ್ ನಾವೇ ಮಾಡ್ಕೊಳ್ಳೋದು.
ಓಕೆ,
ಮಳೆ ಬಂದ್ರೆ ಮನೆಯಲ್ಲಿ ನುಗ್ಗಿದ್ರೆ ನೀರು ನಾವೇ ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲ.
ಎಸ್ ಶ್ರೀಲಕ್ಷ್ಮಿ ನೋಡ್ತಿರ್ಬೋದು, ಈ ಒಂದು ಭಾಗದಲ್ಲಿ ಸಾಕಷ್ಟು ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಎಲ್ಲ ಮನೆಗಳಿಗೆ ನೀರು ನುಗ್ಗಿದೆ. ಬೆಳಗ್ಗೆ ಎದ್ದು ನೀರನ್ನ ಹೊರಗಾಕೋ ಕೆಲಸಕ್ಕೆ ಮುಂದಾಗಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ಬ್ರ್ಯಾಂಡ್ Bengaluru ಅಂತಾರೆ, ಗ್ರೇಟರ್ Bengaluru ಅಥಾರಿಟಿ ಆಗಿದೆ. ಪರಿಸ್ಥಿತಿ ನೋಡಿದ್ರೆ ಈ ಪರಿಸ್ಥಿತಿ Bengaluru ಇದೆ. ಯಾಕಂದ್ರೆ ಪ್ರತಿ ಮನೆಗಳಿಗೆ ನೀರು ನುಗ್ಗುತ್ತೆ, ರಸ್ತೆಗಳ ಮೇಲೆ ಜಲರು ತಗೊಳ್ತವೆ, ವಾಹನಗಳ ಸರ ವಾಹನ ವಾಹನ ಸವಾರರು ಪರದಾಡ್ತಿದ್ರೆ. ನೋಡ್ತಿರ್ಬೋದು ಮನೆಯಲ್ಲಿರುವ ನೀರನ್ನ, ಅಂದ್ರೆ ಚರಂಡಿ ನೀರು ಇದೆಲ್ಲ ಕ್ಲೀನ್ ಮಾಡ್ತಿದ್ರೆ. ಅಮ್ಮ, ಮನೆಗೆ ನೀರು ನುಗ್ಗಿದೆ, ಬಿಬಿಎಂಪಿ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ ಪ್ರತಿ ವರ್ಷ ಮಳೆ ಬಂದ್ರೆ ಇದೇ ಸಮಸ್ಯೆನಾ ಅಂತ.
ಹೌದು ಸರ್, ಪ್ರತಿ ಪ್ರತಿದಿನ ಇದೆ ನಮ್ಗೆ. ನಿನ್ನೆ ಫುಲ್ಲು ನೀರ್ ಬಂದು ಮೂರ್ ಗಂಟೆ ಆಯ್ತು ಮಲ್ಕೊಳ್ಳೋ. ಮಕ್ಕಳು ಬೇರೆ ಇದ್ದಾರೆ, ಎಲ್ಲಿ ಮಲ್ಕೋಬೇಕು ಹೇಳಿ ಸರ್ ನಾವು? ತುಂಬಾ ಪ್ರಾಬ್ಲಮ್ ಆಗಿದೆ. ದಯವಿಟ್ಟು ನಮ್ಗೆ ಪ್ಲೀಸ್ ಮಾಡಿ ಸರ್. ಏನಾದ್ರು ತೊಂದ್ರೆ, ತುಂಬಾ ತೊಂದ್ರೆ ಆಗುತ್ತೆ ನಮ್ಗೆ. ನೋಡಿ ಎಷ್ಟು ನೀರ್ ದಿನ ಇದೆ ನಮ್ಗೆ, ದಿನ ಇದೆ ನಮ್ಗೆ, ಒಂದ್ ದಿವ್ಸ ಅಲ್ಲ ದಿನ ಇದೆ ಸರ್ ನಮ್ಗೆ. ಆ ಎಲೆಕ್ಷನ್ ಬರ್ತಾರೆ ಹೋಗ್ತಾರೆ ಅಷ್ಟೇ, ಸುಮ್ನೆ ಇನ್ನೇನು ಮಾಡಲ್ಲ ನಮ್ಗೆ.
ಯಾರು ಸ್ಥಳೀಯ ಶಾಸಕರು ಬಂದಿಲ್ವಾ ಅಂತ?
ಹಾ, ಯಾರು ಬಂದಿಲ್ಲ.
ಶ್ರೀಲಕ್ಷ್ಮಿ ನೋಡ್ತಿರ್ಬೋದು, ಅಂದ್ರೆ ಸುಮಾರು ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ಚರಂಡಿ ಆ ನೀರು ಹೋಗಕ್ಕೆ ಸರಾಗವಾಗಿ ಜಾಗ ಇಲ್ಲ. ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಇಲ್ಲಿ ಸ್ಟ್ರಕ್ ಆಗಿದೆ. ಯಾಕಂದ್ರೆ ಕೋಟಿಗಟ್ಟಲೆ ಬಿಬಿಎಂಪಿ ಹೂಳೆತ್ತುವುದು, ಚರಂಡಿ ಕ್ಲೀನ್ ಮಾಡೋದು ಪ್ರತಿ ಬಾರಿ ಖರ್ಚು ಮಾಡ್ತಾರೆ. ಬಟ್ ಎಲ್ಲಿಗೆ ಹೋಗುತ್ತೆ ಹಣ ಎಂಬುದು ಒಂದ್ ಕಡೆ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಮಳೆಯಿಂದ ಸಾಕಷ್ಟು ಸಮಸ್ಯೆ ಆಗ್ತದೆ. ಒಂದ್ ಕಡೆ ಮುಂಗಾರು, ಇದು ಪೂರ್ವ ಮುಂಗಾರು, ಇನ್ನು ಆ ಮುಂಗಾರು ಮಳೆ ಜೂನ್ ಆ ಒಂದರ ಆರಂಭವಾಗತ್ತೆ, ಅಲ್ಲಿ ಜೋರಾಗಿ ಮಳೆ.
ನಮ್ಮ ಪ್ರತಿನಿಧಿ ವೀರೇಶ್ ಎನ್ಸಿ ಕಾಲೋನಿಯಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಭಾನುವಾರ ಬೆಳ್ಳಂಬೆಳಗ್ಗೆ ಪಾಪ ಜನ ಅದೆಷ್ಟು ಕಷ್ಟಪಡೋ ಅಂತ ಪರಿಸ್ಥಿತಿ. ಮೇನಲ್ಲಿ ಒಂದ್ ಚಿಕ್ಕ ಮಳೆ ಬಂದ್ರೆ ತಡ್ಕೊಳ್ಳೋ ಕೆಪಾಸಿಟಿ Bengaluru ಇಗಿಲ್ಲ ಅಂತ. ಅಲ್ಲಿ ನೀವಿರುವಂತಹ ಎನ್ ಸಿ ಕಾಲೋನಿಯ ಜನ ಯಾವ ರೀತಿ ಪರದಾಡ್ತಾ ಇದ್ದಾರೆ? ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರಾ, ಸ್ಪಂದಿಸ್ತಾ ಇದ್ದಾರಾ? ಆಮೇಲೆ ನಮ್ಮ ಬ್ರ್ಯಾಂಡ್ Bengaluru ಮಾಡಕ್ ಹೊರಟಿರೋ ಸರ್ಕಾರದ ಮಹಾನ್ ಜನಗಳೇನಿದ್ದಾರೆ, ಇವರಲ್ಲಿ ಯಾರಿಗಾದ್ರೂ ಅವ್ರ ಕಿವಿಗೆ ಬಿದ್ದಿದ್ಯಾ ಈ ತರ ಅವಾಂತರ ಆಗ್ತಾ ಇರೋದು? ವೀರೇಶ್.
ಆ ಶ್ರೀಲಕ್ಷ್ಮಿ, ನಾ ಪ್ರೆಸೆಂಟ್ ಗೆ N C colony ward number ಅರವತ್ತೊಂದರಲ್ಲಿ ಇದ್ದೇನೆ. ದೃಶ್ಯ ನೋಡಿ, ಎಲ್ಲಾ ಕ್ಲೀನ್ ಮಾಡ್ತಿದ್ರೆ. ಸುಮಾರು ಒಂದು ರಾತ್ರಿ ವೇಳೆ ಐದಾರು ಅಡಿ ಹತ್ರ ನೀರು ಬಂದಿದ್ದು, ಸುಮಾರು ಮನೆಗಳಿಗೆ ನೀರು ನುಗ್ಗಿದ್ದೇವೆ. ನೋಡಿ ಇಲ್ಲಿ ತೋರಿಸ್ತಾ ಇದ್ರು, ಇಲ್ಲಿ ಈ ಒಂದು ಮಟ್ಟಕ್ಕೆ ನೀರು ಬಂದಿದೆ, ಮನೆಗಳಿಗೆ ನೀರು ನುಗ್ಗಿದೆ, ತುಂಬಾ ಸಮಸ್ಯೆ ಆಗಿದೆ. ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ. ನಾನು ಮಾತಾಡ್ತೀನಿ ಮೇಡಮ್, ಎಷ್ಟು ಗಂಟೆಗೆ ಆ ಮಳೆ ನೀರು ಮನೆಗೆ ಹೋಯ್ತು? ಅಧಿಕಾರಿಗಳು ಯಾರನ್ನ ಬಂದಿದ್ರಾ?
తొమ్మిది గంట ఆరు గంటలకు ఉండొచ్చు కదా. ఆరు ಒಂಬತ್ತು ಗಂಟೆಗೆ ಬಂದಿದ್ದು.
ಸರ್ ಸರ್ ಎಷ್ಟು ಗಂಟೆಗೆ ಹೋಯ್ತು?
ಸಾಯಂಕಾಲ ಮಳೆ ಬಂತಲ್ಲ ಸರ್, ಅದು ಹೋಗಿರೋದು ಬಂದು ಬೆಳಗಿನ ಜಾವ ಎರಡು ಗಂಟೆ.
ಓಕೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಬರೀ ನೀರೇ.
ಹ್ಮ್ ನಿದ್ದೆ ಇಲ್ಲ, ನೀರೇ ನೀರು ನೀರು. ಇದು ನೋಡಿ, ನೀವು ನೋಡಿ, ಇವಾಗಲೂ ತಳ್ತಾ ಇದೆ, ಬರ್ತಾ ಇದೆ, ಎಲ್ಲ ಹೋಯ್ತು.
ಸರ್ ಮನೆಯಲ್ಲಿ ರೇಷನ್ ಅಕ್ಕಿ ಎಲ್ಲ ಹಾಳಾಗೋಯ್ತಾ, ಕೊಚ್ಕೊಂಡು ಹೋಯ್ತಾ ಹೇಗೆ ಅಂತ?
ಎಲ್ಲ ಹಾಳಾಗೋಯ್ತು ಎಲ್ಲ. ಹಾ, ಬೀರೋನೆಲ್ಲ ಬಟ್ಟೆ ಎಲ್ಲ ಎಲ್ಲ ಮುಂದೋಗಿದೆ. ಫ್ರಿಜ್ ಅಲ್ಲಿ ನೀರು, ಬೀರೋದಲ್ಲಿ ನೀರು.
ಅಲ್ಲ, ಬಿಬಿಎಂಪಿ ಅಧಿಕಾರಿಗಳು ಬಂದಿದ್ರ ಏನಾದ್ರು?
ಬಂದಿಲ್ಲ ಸರ್, ಯಾರು ಬರಲ್ಲ. ಬೆಳಗತ್ತು ಬಂದು ಯಾರು ಬಂದು ನೋಡಿದ್ರೆ ನಮ್ಗೆ ಸ್ವಲ್ಪ ಅನುಕೂಲವಾಗುತ್ತೆ.
ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ ಹೇಗೆ?
ಏ ಸಮಸ್ಯೆ ಹ್ಮ್ ನಾವೇ ಮಾಡ್ಕೊಳ್ಳೋದು.
ಓಕೆ
ಮಳೆ ಬಂದ್ರೆ ಮನೆಯಲ್ಲಿ ನುಗ್ಗಿದ್ರೆ ನೀರು ನಾವೇ ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲ.
ಎಸ್ ಶ್ರೀಲಕ್ಷ್ಮಿ ನೋಡ್ತಿರ್ಬೋದು, ಈ ಒಂದು ಭಾಗದಲ್ಲಿ ಸಾಕಷ್ಟು ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಎಲ್ಲ ಮನೆಗಳಿಗೆ ನೀರು ನುಗ್ಗಿದೆ. ಬೆಳಗ್ಗೆ ಎದ್ದು ನೀರನ್ನ ಹೊರಗಾಕೋ ಕೆಲಸಕ್ಕೆ ಮುಂದಾಗಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ಬ್ರ್ಯಾಂಡ್ Bengaluru ಅಂತಾರೆ, ಗ್ರೇಟರ್ Bengaluru ಅಥಾರಿಟಿ ಆಗಿದೆ. ಪರಿಸ್ಥಿತಿ ನೋಡಿದ್ರೆ ಈ ಪರಿಸ್ಥಿತಿ Bengaluru ಇದೆ. ಯಾಕಂದ್ರೆ ಪ್ರತಿ ಮನೆಗಳಿಗೆ ನೀರು ನುಗ್ಗುತ್ತೆ, ರಸ್ತೆಗಳ ಮೇಲೆ ಜನರು ತಗೊಳ್ತವೆ, ವಾಹನಗಳ ಸರ ವಾಹನ ವಾಹನ ಸವಾರ ಪರದಾಡ್ತಿದ್ರೆ. ನೋಡ್ತಿರ್ಬೋದು ಮನೆಯಲ್ಲಿರುವ ನೀರನ್ನ, ಅಂದ್ರೆ ಚರಂಡಿ ನೀರು ಇದೆಲ್ಲ ಕ್ಲೀನ್ ಮಾಡ್ತಿದ್ರೆ. ಅಮ್ಮ, ಮನೆಗೆ ನೀರು ನುಗ್ಗಿದೆ, ಬಿಬಿಎಂಪಿ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ ಪ್ರತಿ ವರ್ಷ ಮಳೆ ಬಂದ್ರೆ ಇದೇ ಸಮಸ್ಯೆನಾ ಅಂತ?
ಹೌದು ಸರ್, ಪ್ರತಿ ಪ್ರತಿದಿನ ಇದೆ ನಮ್ಗೆ. ನಿನ್ನೆ ಫುಲ್ಲು ನೀರ್ ಬಂದು ಮೂರ್ ಗಂಟೆ ಆಯ್ತು ಮಲ್ಕೊಳ್ಳೋ. ಮಕ್ಕಳು ಬೇರೆ ಇದ್ದಾರೆ, ಎಲ್ಲಿ ಮಲ್ಕೋಬೇಕು ಹೇಳಿ ಸರ್ ನಾವು? ತುಂಬಾ ಪ್ರಾಬ್ಲಮ್ ಆಗಿದೆ. ದಯವಿಟ್ಟು ನಮ್ಗೆ ಪ್ಲೀಸ್ ಮಾಡಿ ಸರ್. ಏನಾದ್ರು ತೊಂದ್ರೆ, ತುಂಬಾ ತೊಂದ್ರೆ ಆಗುತ್ತೆ ನಮ್ಗೆ. ನೋಡಿ ಎಷ್ಟು ನೀರ್ ದಿನ ಇದೆ ನಮ್ಗೆ, ದಿನ ಇದೆ ನಮ್ಗೆ, ಒಂದ್ ದಿವ್ಸ ಅಲ್ಲ ದಿನ ಇದೆ ಸರ್ ನಮ್ಗೆ. ಆ ಎಲೆಕ್ಷನ್ ಬರ್ತಾರೆ, ಹೋಗ್ತಾರೆ ಅಷ್ಟೇ, ಸುಮ್ನೆ ಇನ್ನೇನು ಮಾಡಲ್ಲ ನಮ್ಗೆ.
ಯಾರು ಸ್ಥಳೀಯ ಶಾಸಕರು ಬಂದಿಲ್ವಾ ಅಂತ?
ಹಾ, ಯಾರು ಬಂದಿಲ್ಲ.
ಶ್ರೀಲಕ್ಷ್ಮಿ ನೋಡ್ತಿರ್ಬೋದು, ಅಂದ್ರೆ ಸುಮಾರು ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ಚರಂಡಿ ಆ ನೀರು ಹೋಗಕ್ಕೆ ಸರಾಗವಾಗಿ ಜಾಗ ಇಲ್ಲ. ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಸಮಸ್ಯೆ ಆಗುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಇಲ್ಲಿ ಸ್ಟಕ್ ಆಗಿದೆ. ಯಾಕಂದ್ರೆ ಕೋಟಿಗಟ್ಟಲೆ ಬಿಬಿಎಂಪಿ ಹೂಳೆತ್ತುವುದು, ಚರಂಡಿ ಕ್ಲೀನ್ ಮಾಡೋದು ಪ್ರತಿ ಬಾರಿ ಖರ್ಚು ಮಾಡ್ತಾರೆ. ಬಟ್ ಎಲ್ಲಿಗೆ ಹೋಗುತ್ತೆ ಹಣ ಎಂಬುದು ಒಂದ್ ಕಡೆ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಮಳೆಯಿಂದ ಸಾಕಷ್ಟು ಸಮಸ್ಯೆ ಆಗ್ತದೆ. ಒಂದ್ ಕಡೆ ಮುಂಗಾರು, ಇದು ಪೂರ್ವ ಮುಂಗಾರು, ಇನ್ನು ಆ ಮುಂಗಾರು ಮಳೆ ಜೂನ್ ಆ ಒಂದರ ಆರಂಭವಾಗತ್ತೆ. ಅಲ್ಲಿ ಜೋರಾಗಿ ಮಳೆ.